Hi friends, good morning ಎಲ್ಲರಿಗೂ. ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡಮಿ.
ಎಲ್ಲ ಹಾಯ್ ಹಾಯ್ ಮಾಡು. ಹಾಯ್.
ಚಿನ್ನಿಗೆ ಬೆಳಗ್ಗೆ ಎದ್ದು ಒಂದು ಲೋಟ ಹಾಲು ಕೊಡ್ತೀನಿ ರೀ ಡೈಲಿ. ಅದಕ್ಕೆ ಒಂದು ಬಾದಾಮ್ ಪೌಡ್ರ್ ಹಾಕ್ತಾಯಿದ್ದೀನಿ ಒಂದು ಸ್ಪೂನು, ಅದು ಮನೆಯಲ್ಲೇ ಮಾಡಿರೋದು. ಹಾಗೆ ಒಂಚೂರು ಸಕ್ಕರೆ ಹಾಕ್ತಾಯಿದ್ದೀನಿ.
ಈಗ ಹಾಲು ಕುಡ್ಸ್ಲಕ್ಕ ಇಲ್ಲಿ ಮ್ಯಾಲೆ ಬಂದೀನಿ ನೋಡ್ರಿ. ಹಾಲು ಭೀ ತೊಗೊಂಡು ಬಂದೀನಿ. ಇಲ್ಲೈತೆ ನೋಡ್ರಿ ಹಾಲು. ಸ್ವಲ್ಪ ಆರಬೇಕು. ಜಂಪಿಂಗ್ ಹೆಂಗೆ ಮಾಡ್ತೀಯಮ್ಮ? ಹೆಂಗೆ? ಓ ಸೂಪರ್. ಹೆಂಗೆ ಮಾಡೋದಮ್ಮ ರನ್ನಿಂಗ್? ಹೆಂಗೆ ಮಾಡೋದು? ಹಂಗೆ ಮಾಡೋದಾ? ಹಾಂ, ಮತ್ತೆ ರಿಟರ್ನ್ ಬಾ, ರಿಟರ್ನ್ ಮತ್ತೆ ಬಾ. ಹಂಗೆ ಮಾಡೋದಾ? ಹಾಂ.
ಬೆಳಗ್ಗೆ ವೆದರ್ ತುಂಬ ಚೆನ್ನಾಗಿದೆ. ನೈಟ್ ಬೇರೆ ಮಳೆ ಬಂದುಬಿಟ್ಟೈತೆ, ಹಾಗಾಗಿ ತುಂಬ ಕೂಲಾಗಿ ಪೀಸ್ಫುಲ್ಲಾಗಿತ್ತು. ವೆದರ್ ಬೇರೆ ತುಂಬ ಚೆನ್ನಾಗಿತ್ತು. ಹಂಗೆ ಓಡಾಡಿಕೊಂಡು ಚಿನ್ನಿಗೆ ಹಂಗೆ ಹಾಲು ಕುಡಿಸಿ ಸುಮ್ಮನೆ ವಾಕ್ ಮಾಡ್ತಾಯಿದ್ವಿ.
ಓಡ್ತೀಯಾ? ರನ್ನಿಂಗ್ ಮಾಡ್ತೀಯಾ? ಹಿಡೀರಿ ಚಿನ್ನಿಗೆ, ಹಿಡೀರಿ ಹಿಡೀರಿ ಹಿಡೀರಿ. ಬೇಡ ಯಾಕೆ?
ಸ್ವಲ್ಪ ಹೊತ್ತು ವಾಕ್ ಮಾಡಿ ಮತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಇದು ಮನೇಲೇ ಮಾಡಿರೋ ವೆಯ್ಟ್ ಲಾಸ್ ಪೌಡರು. ಇದನ್ನು ನೀರಲ್ಲಿ ಕುದಿಸ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಡೈಲಿ ಕುಡಿತೀನಿ ಒಂದು ಲೋಟ ಖಾಲಿ ಹೊಟ್ಟೆಲಿ.
ಕಂಪ್ಲೀಟಾಗಿ ಆರೇದು ನೋಡ್ರಿ, ಗ್ಲಾಸಿಗೆ ಹಾಕ್ಲತ್ತೀನಿ.
ಇವಾಗ ಟೀ ಮಾಡ್ತಾಯಿದ್ದೀನಿ ನೋಡ್ರಿ. ನಮ್ಮ ಹಸ್ಬೆಂಡ್ಗೆ ಟೀ ಬೇಕಂದರು, ಅದಕ್ಕೆ ಟೀ ಮಾಡ್ತಾಯಿದ್ದೀನಿ. ಈ ಕಡೆ ವಾಷಿಂಗ್ ಮಷಿನ್ ಬಟ್ಟೆ ಕೂಡ ಹಾಕಿದ್ದೀನಿ, ಬೇಗ ಬೇಗ ಎಲ್ಲ ಕೆಲಸ ಆಗಲಿ ಅಂತ.
ನೋಡ್ರಿ ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡ್ಲತ್ತೀವಿ. ಫುಲ್ ಎಲ್ಲ ಊರಿಗೆ ಹೋಗಿ ಬಂದ್ಮ್ಯಾಗ ಎಕಡೆದ ಆ ಕಡೆ ಆಗ್ಯಾವ. ಅದಕ್ಕೆ ಎಲ್ಲ ಫೋಲ್ಡ್ ಮಾಡಿ ಇಡಕ್ಕೆ. ಕುಲಾಯಿ ನೋಡ್ರಿ ಚೆನ್ನಾಗಿದ್ದಾಗಿಂದು.
ಎಷ್ಟು ಕ್ಯೂಟ್ ಅದ. ನಮ್ಮ ಅತ್ತಿ ಹೊಲಸ್ ಕಳ್ಸಾಳ ಈಕಿ ಕಟ್ಲಕ್ಕ ನೋಡ್ರಿ, ಟ್ರೆಡಿಷನಲ್ ಕುಲಾಯಿ. ಚಿನಿ ಕುಲಾಯಿ ಹಾಕ್ಲಾ ಇದು ನಿಂಗ? ಈಗ ಈ ಕಡೆ ನೋಡ, ಅಲ್ಲಿ ವಿಡಿಯೋದಾಗ ನೋಡು. ಇಷ್ಟ ಇಲ್ಲ ನಿಂಗ? ಇಷ್ಟ ಇಲ್ಲ? ಹೌದಾ, ಓಕೆ. ಹಿಂಗೆ ಹಿಂಗ ಹಾಕು. ವಾವ್, ಅಲ್ಲಿ ತೋರ್ಸ ಆ ಕಡೆ. ಸೂಪರ್. ಚೈನ್ ಹಾಕ್ಲಾ? ಆ ಕಡೆ ತೋರ್ಸು. ಸೂಪರ್ ಅನ್ನ ಮಾಡು, ಸೂಪರ್ ಅನ್ನ, ಸೂಪರ್. ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟೆ ನೋಡ್ರಿ.
ತೊಗೊಂಬಂದಾರ ನೋಡ್ರಿ, ಎಲ್ಲ ಜೋಡ್ಸಿಡ್ಲತ್ತೀವಿ. ಮಾ ಹಾಯ್ ಹೇಳು, ಹಾಯ್ ಹಾಯ್ ಮಾಡು, ಹಾಯ್. ಹಂಗೆಲ್ಲ ಬಾಯೆಲ್ಲ ಹಂಗೆ ಮಾಡಬಾರ್ದು, ಹಾಯ್ ಅನ್ಬೇಕಷ್ಟೆ. ಗುಡ್
ಬಾಯ್.
ಬಾಯ್ನಾ?
ಬಾಯ್.
ಹೌದಾ?
ಬಾಯ್.
ಇದೇನ್ ಅದು ಪೊಟ್ಯಾಟೋನಾ? ವಾ ಸೂಪರ್. ಇದು ನೋಡ್ರಿ, ಬದ್ನಿಕಾಯಿ ಎಲ್ಲಿ ಸಿಗಿ ಹಾಕ್ಲತ್ತ. ಗುಡ್. ಇದು
ಟೊಮೊಟೊ.
Okay good. ಇದು ಏನಿದು? ಏನಿದು ಹೇಳು?
ಡೈ. ಡೈ.
Garlic, very good.
ಆಯಿಲೆಲ್ಲ ಖಾಲಿಯಾಗಿತ್ತು, ಅದಕ್ಕೆ ವಾಶ್ ಮಾಡಿದ್ದೆ ಕ್ಯಾನ್ನ, ಅದಕ್ಕೆ ಇವಾಗ ಫಿಲ್ ಮಾಡ್ತಾಯಿದ್ದೀನಿ. ಆಮೇಲೆ ಮೆಂತ್ಯನೂ ಖಾಲಿಯಾಗಿತ್ತು, ತೊಗೊಂಡು ಬಂದಿದ್ದೆ, ಅದು ಕೂಡ ಹಾಕಿಡ್ತಾಯಿದ್ದೀನಿ.
ವೆಯ್ಟ್ ಲಾಸ್ದು ಬೆಳಿಗ್ಗೆ ಕುಡಿತೀನಲ್ರಿ ಡ್ರಿಂಕ್ಸ್ದು, ಅದು ಪೌಡರ್ ಮಾಡೋಣ ಅಂತ ಅಂದ್ಕೊಂಡಿನಿ. ಪೌಡರ್ ಮಾಡ್ಲಕ್ಕ ಇಲ್ಲಿ ಜೀರಿಗೆ ಮತ್ತು ಹತ್ರ ಮೆಂತ್ಯ, ಸೋಪು ಮತ್ತು ಶುಂಠಿ ತೊಗೊಂಡೀನಿ ನೋಡ್ರಿ, ಒಣ ಶುಂಠಿ. ಇದು ಎಲ್ಲನೂ ಒಂದು ಐವತ್ತು ಗ್ರಾಮ್ ಅದ ರೀ, ಐವತ್ತೈವತ್ತು ಗ್ರಾಮು ತೊಗೊಂಡ್ಗೆಸಿಂದ ಫ್ರೈ ಮಾಡ್ಬೇಕ್ರಿ. ಫ್ರೈ ಮಾಡಿ ಮಿಕ್ಸಿಗೆ ಹಾಕಿ ಇಟ್ಕೊಂಡ್ರೆ ಡೈಲಿ ಯೂಸ್ ಆಗ್ತದೆ ರೀ. ರೆಡಿ ಮಾಡ್ಬೇಕಂತಲತ್ತೀನಿ, ಹೆಂಗೆ ಮಾಡ್ತೀನಿ ನೋಡಮ್ ಬರ್ರಿ. ಫಸ್ಟಿಗೆ ಒಂದು ಪ್ಯಾನ್ ಇಟ್ಟು ನೋಡ್ರಿ, ಇವಾಗ ಸ್ಟವ್ ಹಚ್ಕೋತೀನಿ. ಪ್ಯಾನ್ ಬಿಸಿ ಅಲ್ರಿ ಸ್ವಲ್ಪ, ಇವಾಗ ಬಿಸಿ ಆಗ್ಯದ್ರಿ. ಮೆಂತ್ಯ ಹಾಕೊಲತ್ತೀನಿ, ಫುಲ್ ಹಸಿ ಸ್ಮೆಲ್ ಹೋಗತ್ತಾನ. ಇವಾಗ ಸ್ವಲ್ಪ ಸಿಡಿಲತ್ತಾವ್ರಿ, ಹುರ್ದಾವ. ಈಗ ಜೀರಿಗೆ ಹಾಕಮ್ರಿ, ಹುರಿಯೋದೇನಿಲ್ರಿ, ಶುಂಠಿ ಮತ್ತು ಸೋಂಪು ಹಾಕ್ಲತ್ತೀನಿ. ಈಗ ಆಫ್ ಮಾಡಮ್ರಿ, ಎಲ್ಲ ಹುರಿದಾವ. ಪ್ಲೇಟ್ನಾಗ ಹಾಕಿಟ್ಟಿನ್ರಿ, ಸ್ವಲ್ಪ ಆರ್ಲಿ, ಆದ್ಮ್ಯಾಗ ಆಮ್ಯಾಗ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಬ್ರಿ. ನಂಗೆ ಖಾಲಿ ಆಗ್ಯದ್ರಿ, ಭಾಳ ದಿವ್ಸ ಆಗಿತ್ತು ಮಾಡಿಟ್ಟು, ಇವತ್ತೇ ಲಾಸ್ಟ್ ಆಯಿತು, ಅದಕ್ಕೆ ಇವಾಗ ಮಾಡಿಡ್ಲತ್ತೀನಿ. ಇವಾಗ ಮಾಡಿಟ್ಟಂದ್ರೆ ಮತ್ತೆ ಒಂದು ತಿಂಗಳು ಬರ್ತದ್ರಿ ಇಷ್ಟು.
ನಾಳೆ ಶುಕ್ರವಾರ ಅಲ್ರಿ, ಅದಕ್ಕೆ ಪೂಜಾ ಸಾಮಾನುಗಳೆಲ್ಲ ಹಿಂದೆ ನೈಟೇ ವಾಶ್ ಮಾಡ್ಕೊಂಡು ಇಟ್ಕೊಳತ್ತೀನಿ, ಬೆಳಗ್ಗೆ ಬೇಗ ಆಗುತ್ತೆ ಅಂತ. ಹಾಲು ಚೆನ್ನಾಗಿ ಕಾಯಿಸಿ ಆರಿಸಿ ಅದಕ್ಕೆ ಸ್ವಲ್ಪ ಹೆಪ್ಪ ಹಾಕಿ ಇಡ್ಲತ್ತೀನಿ ರೀ. ಮೊಸರು ಬೆಳಗ್ಗೆ ಚೆನ್ನಾಗಿ ಆಗ್ತದೆ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದ್ರ ಮೇಲೆ ಮುಚ್ಚಿಬಿಟ್ಟು ಇಟ್ಟರೆ ಬೆಳಗ್ಗೆ ಚೆನ್ನಾಗಿ ಆಗ್ತದೆ. ಮತ್ತು ಹಂಗೆ chapati ನೂ ಮಾಡ್ಲತ್ತೀನಿ ರೀ ನೈಟಿಗೆ ಊಟಕ್ಕೆ.
ಹ್ಞೂ ನಿಮ್ಮ ಪಾಪ ತಿಂತಾನೆ.